ಕೂಡ ಮುಂದುವರಿಸಬೇಕು ಅಂತ ಮುಂದೆ ಇರ್ತಕ್ಕಂಥ ನಮ್ಮ ಬೋರ್ಡ್ ಮೀಟಿಂಗ್ ಅಲ್ಲಿ ಎಲ್ಲ ಸಚಿವರು ಸದಸ್ಯರು ಮುಂದುವರಿಸಬೇಕಂತ ಒಂದು ಉದ್ದೇಶವಿದೆ. ಆ ಆ ಬಂದಿರುವಂತಹ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥ ಸಮಯದಲ್ಲಿ ಅವ್ರಿಗೆಲ್ಲ ಮಾತಾಡಿ ತಾವು ನಾವು ಮಾಡ್ತೀವಿ. ಮತ್ತೆ ಯಾವ ರೀತಿಯಿಂದ ಇಪ್ಪತ್ತೈದು ಪ್ರತಿಶತ ಹಣ ಈ ವರ್ಷವೂ ಕೂಡ ಮಾಡ್ಬೇಕಂತ ನಮ್ಮ ಉದ್ದೇಶ ಇದೆ. ಕಲಿಕಾ ಆಸರೆ ಪುಸ್ತಕಗಳನ್ನು ಕೂಡ ನಾವು ಕೊಟ್ಟಿದ್ದೀವಿ. ಮತ್ತು U K G L K G classes ಇಡೀ ರಾಜ್ಯದಲ್ಲಿ ಪ್ರಾರಂಭ ಆಗಿದ್ದು ಕಲ್ಯಾಣ ಕರ್ನಾಟಕದಲ್ಲಿ. ಸುಮಾರು ನಲವತ್ತು ಸಾವಿರ ಮಕ್ಕಳು ಹಳ್ಳಿಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ U K G L K G ಕೂಡ ನಾವು ಮಾಡಿದ್ದೀವಿ. ಮುಂದೆ ಬರ್ತಕ್ಕಂಥ ವರ್ಷದಲ್ಲಿ ನಾನು ಬಜೆಟ್ ಅಲ್ಲಿ ಮತ್ತೆ ಬೇರೆ ಬೇರೆ ರೀತಿಯಿಂದ ಘೋಷಣೆ ಮಾಡಿ ಕೆ ಪಿ ಎಸ್ ಶಾಲೆಗಳು ಸಹಭಾಗಿತ್ವ ಹಿಂದೆ ಎಂದೂ ಆಗಿರಲಿಲ್ಲ. ಯಾಕಂದ್ರೆ ಕಲ್ಯಾಣ ಇವತ್ತು ಕೇವಲ ನಮ್ಮ ಹತ್ರ ಇರ್ತಿದ್ದು ಒಂದು ಎಪ್ಪತ್ತೇಳು ಏನಿದೆ, ಆದ್ರೆ ಮುಂದೆ ಇರ್ತಕ್ಕಂಥ ಕನಿಷ್ಠ ಇನ್ನೂರು ಶಾಲೆಗಳು ಮಾಡ್ತಕ್ಕಂಥ ಒಂದು ಉದ್ದೇಶ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ನಾವು ಹೇಳ್ತೀವಿ. ಮತ್ತೆ ಈ ಬಾರಿ ಬಹಳ ವೇಗ ರೀತಿಯಿಂದ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಪ್ರಗತಿಯನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಬಹುಶಃ ಇಲ್ಲಿ ಇರ್ತಕ್ಕಂಥ ಜನರಿಗೆ, ಯಾಕಂದ್ರೆ ಇತಿಹಾಸದ ಮೊದಲ ಬಾರಿಗೆ ಹಿಂದಿನ ವರ್ಷ ಫೆಬ್ರವರಿ ಹದಿನಾರನೇ ತಾರೀಕು ನಡೆದಿರುವಂತಹ ಒಂದು ಬಜೆಟ್ ಬಜೆಟ್ ಅಲ್ಲಿ ಸುಮಾರು ಐದು ಸಾವಿರ ಕೋಟಿ ಘೋಷಣೆಯಾಗಿ ಮೊದಲ ಬಾರಿಗೆ ಐದು ಸಾವಿರ ಕೋಟಿ ಅದರ ಒಂದು ಆಕ್ಷನ್ ಪ್ಲಾನ್ ಕೂಡ ನಾವು ತಯಾರು ಮಾಡಿದ್ದೀವಿ. ಮತ್ತು ಹಿಂದೆ ಇರ್ತಕ್ಕಂಥ ನಮ್ಮ ಮೇಲೆ ಒಂದು ಅಪಾದನೆ ಇತ್ತು, ಒಂದ್ ಸಾವಿರ ಕೋಟಿ ಅಂತ ಯಾವಾಗಲೂ ಕೂಡ ನಮ್ಮ ಮಂಡಳಿ ಖರ್ಚೇ ಮಾಡಲ್ಲ ಅಂತ ಒಂದು ಅಪಾದನೆ ನಮ್ಮ ಬಹಳಷ್ಟು ಕಡೆ ನಮಗೆ ಕೇಳಿ ಬರ್ತಾ ಇತ್ತು. ಆ ಒಂದು ಕಾರಣಕ್ಕಾಗಿ March thirty first twenty twenty four ತನಕ ಅದನ್ನು ಮೀರಿಸಿ ಎರಡು ಸಾವಿರ ಒಂಬತ್ತು ಕೋಟಿ ನಾವು ಖರ್ಚು ಮಾಡಿದ್ದೀವಿ. ಈ.